ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಪ್ರಥಮ ಭಾಷೆ Kannada ಪೂರಕ ಪಾಠ ನಾಲ್ಕು ರಮ್ಯ ಸೃಷ್ಟಿ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ರಮ್ಯ ಸೃಷ್ಟಿ ಕವಿತೆಯಲ್ಲಿ ಯಾವ ಸಂದರ್ಭವನ್ನು ವರ್ಣಿಸಲಾಗಿದೆ? ಉತ್ತರ, ರಮ್ಯ ಸೃಷ್ಟಿ ಕವಿತೆಯಲ್ಲಿ ಮುಂಜಾವಿನ ಸೂರ್ಯೋದಯದ ರಮ್ಯತೆಯ ಸಂದರ್ಭವನ್ನು ವರ್ಣಿಸಲಾಗಿದೆ. ಎರಡನೆಯ ಪ್ರಶ್ನೆ, ಸೂರ್ಯ ಎಲ್ಲಿ ವಿರಾಜಿಸುತ್ತಿದ್ದಾನೆ? ಉತ್ತರ, ಸೂರ್ಯ ನಭಾಂಗಣದಲ್ಲಿ ವಿರಾಜಿಸುತ್ತಿದ್ದಾನೆ. ಮೂರನೆಯ ಪ್ರಶ್ನೆ, ಸೂರ್ಯೋದಯದ ಪ್ರಕೃತಿ ಸೌಂದರ್ಯ ಹೇಗಿದೆ? ಉತ್ತರ, ನಭಾಂಗಣದಿ ಸೂರ್ಯನು ಪ್ರಭಾಮಯನಂತೆ ವಿರಾಜಿಸುತ್ತಾನೆ. ಹಾಲಿನಂತಹ ಬೆಲ್ಮೋಡಗಳು ನೀಲಾಕಾಶ ಗಮನ ಸೆಳೆಯುತ್ತವೆ. ಸೂರ್ಯನ ಹೊಂಗಿರಣ ಭೂಮಿಯ ಮೇಲೆ ಬಿದ್ದು ರತ್ನದಂತೆ ಕಂಗೊಳಿಸುತ್ತದೆ. ನಾಲ್ಕನೇ ಪ್ರಶ್ನೆ, ಜೀವರಾಶಿಯ ವರ್ಣನೆ ರಮ್ಯಸೃಷ್ಟಿ ಕವನದಲ್ಲಿ ಹೇಗೆ ಮೂಡಿಬಂದಿದೆ? ಉತ್ತರ, ಗಿಡ, ಮರ, ಬಳ್ಳಿ, ಹುಲ್ಲು ಹಚ್ಚ ಹಸುರಿನಿಂದ ಕಂಗೊಳಿಸುತ್ತವೆ. ಸಾಲು ಸಾಲು ಮರಗಳು, ಹಸಿರು ಮೇಯುತ್ತಿರುವ ಮೇಕೆಗಳು, ರೆಕ್ಕೆ ಬಿಚ್ಚಿ ಹಾರುತ್ತಿರುವ ಪಕ್ಷಿಗಳು, ಎತ್ತು, ಎಮ್ಮೆ, ಆಡು, ಹಸುಗಳು ತದೇಕ ಚಿತ್ತದಿಂದ ಹಸಿರು ಮೇಯುವ ದೃಶ್ಯ ಬಹಳ ಬೆಡಗಿನಿಂದ ಕೂಡಿದೆ. ಮುಂದಿನ ಪ್ರಶ್ನೆ, ರಮ್ಯಸೃಷ್ಟಿ ಪದ್ಯದಲ್ಲಿ ಯಾವ ಯಾವ ಪ್ರಾಣಿಗಳು ಮೇಯುವ ಠೀವಿಯನ್ನು ವರ್ಣಿಸಲಾಗಿದೆ? ಉತ್ತರ, ರಮ್ಯಸೃಷ್ಟಿ ಪದ್ಯದಲ್ಲಿ ಎತ್ತು, ಎಮ್ಮೆ, ಆಡು, ಹಸುಗಳು ಮೇಯುವ ಠೀವಿಯನ್ನು ವರ್ಣಿಸಲಾಗಿದೆ. ಮುಂದಿನ ಪ್ರಶ್ನೆ, ಯಾವುದರ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ? ಉತ್ತರ, ಸೂರ್ಯೋದಯದ ಸಂದರ್ಭವಾದ ಪ್ರಕೃತಿಯ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.